ದ ಗ್ರ್ಯಾಂಡ್ ಇನ್ವೋಕೇಷನ್ ರಿಪನ್ cutting ಮಾಡುವ ಮೂಲಕ ನಮೂನ್ಯ ಸಚಿವಕರಾಗಿರುವಂತಹ ಅರೀಶ್ ಗೌಡ ಸರ್ 19 ಆಗಿ ರಿಪನ್ cutting ಮಾಡುವ ಮೂಲಕ ಆ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮ ಇಲ್ಲಿ ನಡೆಯಿದೆ ತಮ್ಮೆಲ್ಲರ ಸಪೋರ್ಟ್ ಥ್ಯಾಂಕ್ ಯು ಸರ್ ಇವತ್ತು ಮೈಸೂರು ನಗರದಲ್ಲಿ ಜಿಯಾಮೆ ಗೋಲ್ಡ್ ಅಂಡ್ ಡೈಮಂಡ್ಸ್ದು ಒಂದು ಶಾಪ್ನ ಇವತ್ತು ಮೈಸೂರಿನಲ್ಲಿ ಪ್ರಾರಂಭೋತ್ಸವ ಆಗ್ತೈತೆ ಇವತ್ತು ಅದರ ಉದ್ಘಾಟನೆಗೆ ನಾನು ಮತ್ತೆ ನಮ್ಮ ಸಾಹೇಬರು ಎಲ್ಲರನ್ನ ಜೊತೇಲಿ ಬಂದು ಇವತ್ತು ಇದನ್ನು ಉದ್ಘಾಟನೆ ಮಾಡಿದ್ದೀವಿ ಈಗಾಗಲೇ ಇವ್ರದ್ದು ಒಂದು ಬ್ರಾಂಚು ಪುತ್ತೂರಲ್ಲಿದೆ ಮತ್ತು ಇದು ಇಂಟರ್ನ್ಯಾಷನಲ್ ಇದು ಇದು ಜಿಯೋರಾ ಅಂತ ಅಂದ್ಬಿಟ್ಟು ಅದೊಂದು ಕಂಪ್ನಿ ಅದು ಆ ಬ್ರ್ಯಾಂಡೆಡಲ್ಲಿ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ಇದು ಅದನ್ನು ಮೈಸೂರು ನಗರದಲ್ಲೂ ತಂದಿರೋದು ನಿಜವಾಗ್ಲೂ ಖುಷಿ ತರುವಂಥ ವಿಚಾರ ಇಲ್ಲಿ ವೆಬ್ಸೈಟ್ ಉತ್ತಮವಾದಂಥ ಪ್ಯಾಟರ್ನ್ಗಳಲ್ಲಿ ಮಾಡ್ತಾರೆ ಹಾಗಾಗಿ ಮೈಸೂರು ನಗರಕ್ಕೆ ಇದೊಂದು ಅವಶ್ಯಕತೆ ಇತ್ತು ಅಂತ ಅನ್ನೋದು ನನ್ನ ಭಾವನೆ ಉತ್ತಮವಾದಂಥ ಆಭರಣಗಳು ನಮ್ಮ ಮೈಸೂರು ನಗರದ ಮಹಿಳೆಯರಿಗೆ ಸಿಗುವಂಥದ್ದಾಗಲಿ ಮತ್ತು ಉತ್ತಮವಾದಂಥ ವ್ಯಾಪಾರ ಆಗಲಿ ಮತ್ತು ಗುಣಮಟ್ಟದ ಪದಾರ್ಥವನ್ನು ಕೊಡುವಂಥ ಜಿಯಾಮೆ ಕಂಪ್ನಿಯವರಿಗೆ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ ಅವರು ನಮ್ಮ ಮೈಸೂರು ನಗರಕ್ಕೆ ಬಂದು ಇವತ್ತು ಈ ಕಂಪ್ನಿಯನ್ನು ಈ ಕಂಪ್ನಿಯ ಹೆಸರಲ್ಲಿ ಝಿಯಾಮಿಯನ್ನೋ ಒಂದು ಶೋರೂಮ್ನ ಇವತ್ತು ಓಪನ್ ಮಾಡಿರೋದು ನಿಜವಾಗ್ಲೂ ಖುಷಿ ತರುವಂತ ವಿಚಾರ ಮೈಸೂರು ಎಲ್ರಿಗೂ ಇದು ಉಪಯೋಗ ಆಗುತ್ತೆ ಮತ್ತು ಅವ್ರಿಗೂ ಶುಭವಾಗಲಿ ಆ ಅಂಗಡಿ ಮಾಲೀಕರಿಗೆ ಮತ್ತು ಆ ಕಂಪ್ನಿ ಮಾಲೀಕರಿಗೆ ಎಲ್ರಿಗೂ ಶುಭವಾಗಲಿ ಅಂತ ಅವ್ನು ಹೇಳ್ತೀನಿ ನಮಸ್ತೆ ಇವತ್ತು ಮೈಸೂರು ನಗರದ ನಮ್ಮ ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ ಬಳಿಯಲ್ಲಿರುವಂತಹ ಈ ಝಿಯಾಮಿ ಡೈಮಂಡ್ ಗೋಲ್ಡ್ನ ಒಂದು ಶೋರೂಮ್ ಶಾಪ್ ಉದ್ಘಾಟನೆಯಾಗಿದೆ ನಮ್ಮ ಅಬ್ದುಲ್ ಸಲಾಂ ಅವರ ಒಂದು ಮಾಲೀಕತ್ವದಲ್ಲಿ ಇದು ಎರಡನೇ ಶೋರೂಮ್ ಈಗಾಗಲೇ ಇವರಿಗೆ ಪುತ್ತೂರಿನಲ್ಲಿ ಒಂದು ಗೋಲ್ಡ್ ಶಾಪ್ ಗೋಲ್ಡ್ ಆ್ಯಂಡ್ ಡೈಮಂಡ್ ಶಾಪ್ ಇದೆ ಇದು ಎರಡನೇದು ಅವರೇ ಈಗ ಹೇಳಿದಾಗೆ ಡಿಫರೆಂಟ್ ಟೈಪ್ ಆಫ್ ಕಲೆಕ್ಷನ್ಸ್ ಇದರಲ್ಲಿದೆ ಗೋಲ್ಡಲ್ಲಿ ಡೈಮಂಡ್ನಲ್ಲಿ ಇವತ್ತು ನಾವು ಬಹಳ ಸಂತೋಷದಿಂದ ನಾವೆಲ್ಲರೂ ಸೇರಿ ತುಂಬ ಜನ ಅತಿಥಿಗಳು ಇಲ್ಲಿ ಸೇರಿದ್ದಾರೆ ಎಲ್ಲರೂ ಸೇರಿ ತುಂಬ ಸಂತೋಷದಿಂದ ಈ ಒಂದು ಶಾಪನ್ನು ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ ನಾವು ತಮ್ಮೆಲ್ಲರ ಪರವಾಗಿ ಈ ಒಂದು ಇವರ ಒಂದು ಹೊಸ ಪ್ರಯತ್ನಕ್ಕೆ ಎಲ್ಲ ಶುಭವನ್ನು ಹಾರೈಸ್ತೇವೆ ಮತ್ತು ಮೈಸೂರು ನಾಗರಿಕರು ಇವರಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ನಿಮ್ಮ ನಿಗಾ ನಿಮಗೆ ಅವಶ್ಯಕತೆ ಇರುವಂತಹ ಗೋಲ್ಡ್ ಆ್ಯಂಡ್ ಡೈಮಂಡನ್ನ ಒಳ್ಳೆ ಡಿಸ್ಕೌಂಟ್ ರೇಟ್ನಲ್ಲಿ ಅದರಲ್ಲೂ ಕೂಡ ಮೇಕಿಂಗ್ ಚಾರ್ಜ್ಗಳಲ್ಲಿ ಕೂಡ ಉತ್ತಮ ಡಿಸ್ಕೌಂಟ್ನಲ್ಲಿ ಇವರು ಕೊಡಲಿದ್ದಾರೆ ಈ ಪ್ರಯೋಜನವನ್ನು ತಾವೆಲ್ಲರೂ ಪಡ್ಕೊಳ್ಬೇಕು ಮತ್ತು ನಮ್ಮ ಯುವ ಜನತೆ ಯುವಜನಾಂಗ ಹೊಸ ಹೊಸ ಪ್ರಯತ್ನಗಳನ್ನು ಮಾಡ್ತಾರೆ ಇರ್ಬೋದು ಬೇರೆ ಬೇರೆ ಇರ್ಬೋದು ಆ ಯುವ ಜನತೆ ಆ ಹೊಸ ಹೊಸ ಪ್ರಯತ್ನವನ್ನು ಮಾಡಿದಾಗ ನಮ್ಮ ಸಹಕಾರ ನಮ್ಮ ಬೆಂಬಲ ಅವರಿಗೆ ಅಗತ್ಯ ಇರ್ತದೆ ಹಾಗಾಗಿ ಸಮಸ್ತ ಮೈಸೂರು ನಾಗರಿಕರಲ್ಲಿ ನಾನು ವಿನಂತಿ ಮಾಡುವಂಥದ್ದು ಇಂತಹ ಯುವ ಉದ್ಯಮಿಗಳಿಗೆ ನಿಮ್ಮೆಲ್ಲರ ಸಹಕಾರ ಇರಲಿ ನಿಮ್ಮ ಆಶೀರ್ವಾದ ಇರಲಿ ಮತ್ತು ನಾನು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡ್ತೇನೆ ಇವರ ಈ ಒಂದು ಬಿಸ್ನೆಸ್ ಒಳ್ಳೆಯ ಆಗಲಿ ಎಲ್ಲ ರೀತಿಯ ಒಂದು ಸಕ್ಸಸ್ ಅಲ್ಲಾಹು ಅವರಿಗೆ ನೀಡಲಿ ಅಂತೇಳಿ ಹೃತ್ಪೂರ್ವಕವಾಗಿ ನಾನು ದುಆನ್ ಮಾಡ್ತೇನೆ ಥ್ಯಾಂಕ್ ಯು ಇದು ಟೋಟಲ್ ಒಂದು ಟಾರ್ಗೆಟ್ ಆಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಟೆನ್ ಬ್ರಾಂಚ್ ಟಾರ್ಗೆಟ್ ಪ್ಲ್ಯಾನ್ ಮಾಡಿದ್ದೆ ಎಲ್ಲ ಡಿಸ್ಟ್ರಿಕ್ಟ್ ಬೇಸಲ್ಲಿ ಪ್ಲ್ಯಾನ್ ಮಾಡ್ತೇನೆಂದರೆ ಏನಂತು ಮೈನ್ ಟೂರಿಸ್ಟ್ ಪ್ಲೇಸ್ ಇದು ಇಲ್ಲ ಲೈಟ್ ವೈಟಿಗಳಿಗೆ ಟೂರಿಸ್ಟ್ಗಳಿಗೆ ಅದೊಂದು ಆಕರ್ಷಣೆ ಆಗಿ ಬರುವಂಥದ್ದು ಮತ್ತು ಕರ್ನಾಟಕದಿಂದಲ್ಲ ಇಂಡಿಯಾದಲ್ಲಿ ಎಲ್ಲ ಬರುವಂಥ ಜಾಗ ಮೈಸೂರು ಮೈನಿಗೆ ಟೂರಿಸ್ಟ ಅದಕ್ಕೆ ನಾವು ಮೈನ್ ಇದೇ ಫೋಕಸ್ ಮಾಡಿರುವಂಥದ್ದು ಗೋಲ್ಡ್ ಇನ್ನು ಫ್ಯೂಚರ್ಸ್ ಇನ್ವೆಸ್ಟ್ಮೆಂಟ್ ಸೇವಿಂಗಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಇದು ಗೋಲ್ಡಿಗೆ ಮೈ ಜನ ಎಲ್ಲ ಫೋಕಸ್ ಮಾಡ್ತಿರೋವಂಥದ್ದು ಮತ್ತು ದಿನ ದಿನಕ್ಕೆ ಡೈಲಿ ಕೂಡ ಅಷ್ಟೇ ಅಪ್ಡೇಟ್ ಆಗ್ತಾನೇ ಇದೆ ಇನ್ವೆಸ್ಟ್ಮೆಂಟ್ ನೋಡಿದ್ರು ಗೋಲ್ಡೇ ಬೆಸ್ಟ್ ಅಂತ ಕಾಣುತ್ತಿದೆ ನಮ್ದು ಟೂ ಫಿಫ್ಟಿ ಮಿಲಿಯಿಂದ ನೋಸ್ಪಿನ್ ಸ್ಟಾರ್ಟ್ ಆಗುತ್ತೆ ಮ್ಯಾಕ್ಸಿಮಮ್ ಟ್ವೆಲ್ ಗ್ರಾಮ್ ಗೆ ನೆಕ್ಲೆಸ್ ನಾವು ತರ್ತದೆ ಅಂದ್ರೆ ಟೂ ಫಿಫ್ಟಿ ಮಿಲಿಯಿಂದ ಟು ಟ್ವೆಲ್ ಗ್ರಾಮ್ವರೆಗೆ ನಮ್ದು ಮ್ಯಾಕ್ಸಿಮಮ್ ಬರೋದು ಟು ಟ್ವೆಲ್ ಎಲ್ಲ ಕಲೆಕ್ಷನ್ ನಿಮಗೆ ಲೈಟ್ ವೇಟ್ಗಳಲ್ಲಿ ಕಲೆಕ್ಷನ್ಗಳು ಬರುತ್ತೆ ಅಂದ್ರೆ ನಮ್ದು ನೋಸ್ಪಿನ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ